The world Kannada. ಏ ಠಾಕ್ರೆ, ಕನ್ನಡಿಗರ ಸ್ವಾಭಿಮಾನ, ಕನ್ನಡಿಗರ ಮಾನಾಭಿಮಾನ ನಿನ್ನಂಥ ಕಜ್ಜಿ ನಾಯಿಗೇನು ಗೊತ್ತೈತಿ? ಇದು ಕೆಚ್ಚೆದೆ ಕಲಿಗಳ ನಾಡೈತಿ, ಅಂಜಿಕೆನೆಂಬುದರಿದಿರ ಬೀಡೈತಿ. ಇಂತಹ ಕೆಚ್ಚೆದೆಯ ಮಾತುಗಳ ಮೂಲಕವೇ ಬ್ರಿಟಿಷರಲ್ಲಿ ನಡುಕ ಹುಟ್ಟಿಸಿದ ವೀರ, ಕನ್ನಡ ಅಭಿಮಾನ, ನಾಡಾಭಿಮಾನವನ್ನು ಬೆಳೆಸಿಕೊಂಡಿದ್ದ ಕೆಚ್ಚೆದೆಯ ಕಲಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ತನ್ನ ತ್ಯಾಗ ಬಲಿದಾನಗಳಿಂದ ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿದ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದ ಮಗ ರಾಯಣ್ಣ. ಇಂತಹ ವೀರ ಯೋಧನ ಜನ್ಮದಿನ ಆಗಸ್ಟ್ 15. ತಾಯಿ ಕೆಂಚವ್ವ, ತಂದೆ ಭರಮಣ್ಣ. 1798ರ ಆಗಸ್ಟ್ 15ರಂದು ಜನಿಸಿದ ರಾಯಣ್ಣ ಕಿತ್ತೂರಿನ ಕಲಿಯಾಗಿ ಬೆಳೆದಿದ್ದು ರೋಚಕ ಕತೆ. ಜನರು ಆತನನ್ನು ಪ್ರೀತಿಯಿಂದ ರಾಯ ಎಂದೇ ಕರೆಯುತ್ತಿದ್ದರು. ಕರ್ನಾಟಕದಲ್ಲಿ ಜರುಗಿದ ಬ್ರಿಟಿಷ್ ವಿರೋಧಿ ಬಂಡಾಯಗಳಲ್ಲಿ ರಾಯಣ್ಣನ ಹೋರಾಟ ನಿಜಕ್ಕೂ ವಿರೋಚಿತ. ಕ್ಷಾತ್ರ ತೇಜದಿಂದ ಬ್ರಿಟಿಷರಿಗೆ ನಡುಕ ಹುಟ್ಟಿಸಿದ ವೀರಯೋಧ ರಾಯಣ್ಣ. ಇಂತಹ ವೀರಯೋಧನಿಗೆ ನಮ್ಮವರಿಂದಲೇ ಸಾವು ಅಂದರೆ ನೀವು ನಂಬ್ತೀರಾ? ಹೌದು ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಸಂಗೊಳ್ಳಿ ರಾಯಣ್ಣನ ಕುರಿತಾದಂತಹ ರೋಚಕ ವಿಷಯಗಳನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನಲ್ಗೆ ಸುಸ್ವಾಗತ. ನಾನು dheerajkumar sirsi. ಇಡೀ ದೇಶದಲ್ಲಿ ಆಂಗ್ಲರ ಆಧಿಪತ್ಯ ಸ್ಥಾಪನೆಯಾಗಿ ಸಣ್ಣ ಪುಟ್ಟ ಸಂಸ್ಥಾನಗಳನ್ನು ತಮ್ಮ ಅಧೀನಕ್ಕೆ ಪಡೆಯಬೇಕೆಂದು ಬ್ರಿಟಿಷರು ಕಾಯ್ದು ಕುಳಿತಿದ್ದರು. ಇದೇ ವೇಳೆ ಸಮೃದ್ಧ ಕಿತ್ತೂರು ಸಂಸ್ಥಾನದ ಮೇಲೆ ಅವರ ಕಣ್ಣು ಬಿತ್ತು. ಚೆನ್ನಮ್ಮನಿಗೆ ಗಂಡು ಸಂತಾನ ಇರಲಿಲ್ಲ, ಹಾಗಾಗಿ ಅವಳು ದತ್ತುಪುತ್ರನನ್ನ ಪಡೆದಿದ್ಲು. ಈ ವಿಚಾರ ಬ್ರಿಟಿಷರಿಗೆ ತಿಳಿಯಿತು. ದತ್ತುಪುತ್ರನಿಗೆ ಉತ್ತರಾಧಿಕಾರ ಹಕ್ಕಿಲ್ಲ ಎಂಬ ಕಾಯ್ದೆಯಡಿ ನೀವು ನಮಗೆ ಕಪ್ಪ ಕೊಟ್ಟು ಶರಣಾಗಬೇಕು ಎಂದು ತಿಳಿಸಿದಾಗ ಚೆನ್ನಮ್ಮ ನಾವೇಕೆ ಕೊಡಬೇಕು ಕಪ್ಪ ಅಂತ ಘರ್ಜಿಸಿದ್ದಳು. ಇದರಿಂದ ಕುಪಿತರಾದ ಆಂಗ್ಲರು ಅಕ್ಟೋಬರ್ 21, 1824ರ ಆಗಸ್ಟ್ 21ರಂದು ಬ್ರಿಟಿಷ್ ಅಧಿಕಾರಿ ಥ್ಯಾಕರೆಯ ಮುಂದಾಳತ್ವದಲ್ಲಿ ಕಿತ್ತೂರಿನ ಮೇಲೆ ದಂಡೆತ್ತಿ ಬಂದರು. ವೀರವನಿತೆ ರಾಣಿ ಚೆನ್ನಮ್ಮ ಕೋಟೆಯ ಬಾಗಿಲನ್ನು ತೆಗೆದು ತನ್ನ ಸೈನ್ಯವನ್ನ ಬ್ರಿಟಿಷರ ವಿರುದ್ಧ ಬಿಡ್ತಾಳೆ. ರಾಯಣ್ಣ, ಚನ್ನಬಸವಣ್ಣ, ಬಾಳಪ್ಪರ ನೇತೃತ್ವದಲ್ಲಿ ಕಿತ್ತೂರಿನ ವೀರ ಸೈನಿಕರು ಮುನ್ನುಗ್ಗಿದರು. ಇದೇ ವೇಳೆ ಅಮಟೂರು ಬಾಳಪ್ಪನವರು ತಮ್ಮ ಖಡ್ಗದಿಂದ ತ್ಯಾಕರೆಯ ರುಂಡವನ್ನ ಚಂಡಾಡ್ತಾರೆ. ಭಯಗೊಂಡ ಆಂಗ್ಲರು ಅಲ್ಲಿಂದ ಕಾಲ್ಕಿತ್ತರು.
ಇಷ್ಟಕ್ಕೆ ಸುಮ್ಮನಾಗದ ಬ್ರಿಟಿಷರು ಮತ್ತೆ ಕಿತ್ತೂರಿನ ಮೇಲೆ ಯುದ್ಧ ಸಾರಿದರು. ಆದರೆ ತಮ್ಮವರ ಮೋಸದಿಂದಲೇ ಕಿತ್ತೂರಿಗೆ ಸೋಲಾಯಿತು ಅಂದರೆ ನೀವು ನಂಬ್ತೀರಾ? ಹೌದು, ರಾಯಣ್ಣ ಚೆನ್ನಮ್ಮ ಬ್ರಿಟಿಷರ ವಶವಾದರು. ಆದರೆ ಕೆಲವು ದಿನಗಳ ನಂತರ ರಾಯಣ್ಣ ಬಿಡುಗಡೆಯಾದ. ರಾಣಿ ಚೆನ್ನಮ್ಮನನ್ನ ಬ್ರಿಟಿಷರು ಬಂಧಿಸಿ ಬೈಲಹೊಂಗಲದ ಜೈಲಿನಲ್ಲಿ ಇಟ್ಟಾಗ ರಾಯಣ್ಣ ಚೆನ್ನಮ್ಮನ ದತ್ತುಪುತ್ರ ಶಿವಲಿಂಗ ಸರ್ಜನ ರಕ್ಷಕನಾಗಿ ನಿಂತು ಬ್ರಿಟಿಷರ ವಿರುದ್ಧ ಮತ್ತೊಂದು ಸಮರ ರೂಪಿಸತೊಡಗಿದ. ಶಿವಲಿಂಗ ಸರ್ಜನನ್ನೇ ತಮ್ಮ ದೊರೆ ಅಂತ ತಿಳಿದು ನೂರಾರು ಹಳ್ಳಿಗರನ್ನ ಸೇರಿಸಿ ಗೆರಿಲ್ಲಾ ತಂತ್ರ ರೂಪಿಸ್ತಾನೆ. ಅಂದಹಾಗೆ ಏನಿದು ಗೆರಿಲ್ಲಾ ವಾರ್? ರಾಯಣ್ಣ ಬ್ರಿಟಿಷ್ ಸರ್ಕಾರದ ಸೊಕ್ಕಡಗಿಸಲು ತನ್ನ ಸೈನ್ಯದೊಂದಿಗೆ ದಟ್ಟಡವಿಯಲ್ಲಿ ಅಡಗಿಕೊಂಡು ರಣತಂತ್ರ ಹೆಣೆದು ಯುದ್ಧ ಸಾರುತ್ತಿದ್ದ. ಅದರಲ್ಲೂ ಖಾನಾಪುರ ತಾಲೂಕಿನ ಹಂಡಿ ಭಡಗನಾಥ್, ಸಂಪ್ಗಾಂವ್, ನಂದಗಡ ಕಾನನದಲ್ಲಿ ರಾಯಣ್ಣ ಬಿಡಾರ ಹೂಡಿ ಬ್ರಿಟಿಷರ ವಿರುದ್ಧ ಯುದ್ಧ ಸಾರುತ್ತಿದ್ದ. ರಾತ್ರಿ ಹೊತ್ತಲ್ಲಿ ರಾಯಣ್ಣನ ಸೈನ್ಯ ಹೆಚ್ಚು ಕಾರ್ಯಾಚರಣೆ ಮಾಡ್ತಾ ಇತ್ತು. ಇದು ಕೂಡ ಗೆರಿಲ್ಲಾ ತಂತ್ರದ ಒಂದು ಭಾಗವಾಗಿತ್ತು. ಯುದ್ಧ ಮಾಡಿ ರಾಯಣ್ಣನನ್ನು ಗೆಲ್ಲಲು ಅಸಾಧ್ಯವೆಂದು ತಿಳಿದ ಬ್ರಿಟಿಷರು ಕುತಂತ್ರ ಬುದ್ಧಿ ಪ್ರಯೋಗಿಸಿ ರಾಯಣ್ಣನ ಸ್ವಂತ ಮಾವನಾಗಿದ್ದ ಲಕ್ಷ್ಮಣನನ್ನು ತಮ್ಮ ಕುತಂತ್ರದ ಭಾಗವನ್ನಾಗಿ ಮಾಡಿಕೊಂಡರು. ಆತನ ಮೇಲೆ ಬ್ರಿಟಿಷ್ ಸೈನಿಕರು ಆಕ್ರಮಣ ಮಾಡಿದರು. ಆಗ ರಾಯಣ್ಣನ ಖಡ್ಗ ಮಾವ ಲಕ್ಷ್ಮಣನ ಮನೆಯಲ್ಲಿತ್ತು. ರಾಯಣ್ಣ ಎಷ್ಟೇ ಕೇಳಿದ್ರೂ ಕೂಡ ಮಾವ ಲಕ್ಷ್ಮಣ ಖಡ್ಗ ಕೊಡಲೇ ಇಲ್ಲ. ಹೀಗಾಗಿ ರಾಯಣ್ಣ ಬ್ರಿಟಿಷರ ವಶನಾದ. 8 ತಿಂಗಳ ಸೆರೆವಾಸದ ನಂತರ ಅವನಿಗೆ ಹಾಗೂ ಆತನ 13 ಜನ ಸಂಗಡಿಗರಿಗೆ ಫಾಸಿ ಶಿಕ್ಷೆ ವಿಧಿಸಲಾಯಿತು. ರಾಯಣ್ಣನ ಆಶಯದಂತೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡದಲ್ಲಿ 1831ರ ಜನವರಿ 26ರಂದು ರಾಯಣ್ಣನನ್ನ ಗಲ್ಲಿಗೇರಿಸಲಾಯಿತು. ನಂತರ ಅಲ್ಲಿ ನೆಟ್ಟಂತಹ ಆಲದ ಗಿಡ ಈಗ ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಕಾಕತಾಳೀಯ ಎಂಬಂತೆ ರಾಯಣ್ಣ ಜನಿಸಿದ ಆಗಸ್ಟ್ 15 ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ದಿನವಾದರೆ, ಅವನ ನಿಧನವಾದ ಜನವರಿ 26 ಭಾರತವು ಗಣರಾಜ್ಯವೆಂದು ಘೋಷಿಸಿದ ದಿನವಾಗಿದೆ ಎನ್ನುವುದು ವಿಶೇಷ. ಇದಿಷ್ಟು ಬ್ರಿಟಿಷರ ವಿರುದ್ಧ ಹೋರಾಡಿದ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನ ಕುರಿತಾದಂತಹ ಸಂಕ್ಷಿಪ್ತ ವಿವರಣೆಯಾಗಿತ್ತು. ನಮ್ಮ ದೇಶಕ್ಕಾಗಿ ಹೋರಾಡಿದ, ಬ್ರಿಟಿಷರ ವಿರುದ್ಧ ಹೋರಾಡಿದಂತಹ ನಮ್ಮ ಹುತಾತ್ಮರನ್ನು ನಾವು ಸದಾ ಸ್ಮರಿಸೋಣ. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.